ಹೇಳಿಕೆ ಪಿನ್ ಟು ಪಿನ್ ಎಲ್ಲವನ್ನು ಕೂಡ ಏನು ಹೇಳಿದ್ದಾರೆ. ಎಸ್ ದೀಪಾ, ಮುಂದಿನ ಬ್ರೇಕಿಂಗ್ ಅನ್ನು ಗಮನಿಸ್ತಾ ಹೋಗೋಣ.
ಹ್ಮ್ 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 ಎಸ್ ನೋಡಿ, ಸೌಜನ್ಯ ಸಾವಿನ ವಿಷಯವನ್ನ ಇಂಚಿಂಚಾಗಿ ಚಿನ್ನಯ್ಯ ಬಿಚ್ಚಿಟ್ಟಿದ್ದಾನೆ. ಸಿಕ್ಕ ಹೆಣವನ್ನ ಕುಟುಂಬಕ್ಕೆ ಕೊಡಲು ಇಲ್ಲ, ನಾವೆಲ್ಲ ಹೋದ್ವಿ, ಯಾರನ್ನು ನೋಡಲು ಬಿಡ್ಲಿಲ್ಲ, ಪೊಲೀಸ್ ಮಾತ್ರ ಹೆಣದ ಬಳಿ ಹೋದ್ರಂತೆ.
ಹೌದು.
ಪೊಲೀಸ್ ಮಾತ್ರ ಹೆಣದ ಬಳಿ ಹೋದ್ರು, ಸಾಕ್ಷಿ ನಾಶ ಮಾಡಿದ್ರು, ಏನ್ ಮಾಡಿದ್ರು ಗೊತ್ತಿಲ್ಲ. ಸೌಜನ್ಯ ತಾಯಿಗೆ ಮಾನಸಿಕ ಕಾಯಿಲೆ ಅಂತ ಹೇಳಿದ್ರು, ಹೆಣ ತೆಗೆಯುವ ಮುನ್ನವೇ ಸೌಜನ್ಯ ತಾಯಿ ತಗೊಂಡು ಹೋದ್ರು. ಸೊ ನಮ್ಮ ಮುಂದೆಯೇ ಬೆಳೆದ ಮಗು ರಸ್ತೆಗೆ ಬಿದಿರು, ಆ ಡ್ರಮ್ ಅನ್ನ ಇಟ್ಟು ಬಂದೋಬಸ್ತ್ ಮಾಡಿದ್ರು.
ಓಕೆ,
ನಿಮ್ಮ ಫ್ಯಾಮಿಲಿಗೆ ಎಣಿಸಲಾಗಷ್ಟು ಹಣ ಕೊಡ್ತೀವಿ ಅಂತ ಹೇಳಿ ಆಮಿಷವನ್ನ ಕೂಡ ಒಡ್ಡಿದ್ರಂತೆ ನೋಡಿ.
ಹೌದು ಹೌದು. ನೋಡಿ, ಈಗ ಸೌಜನ್ಯ ಸಾವಿನ ವಿಷಯದ ಬಗ್ಗೆಯೂ ಕೂಡ ಚಿನ್ನಯ್ಯ ಮಾತಾಡಿದ್ದಾರೆ. ನನಗೆ ಸೌಜನ್ಯ ಪ್ರಕರಣದ ಬಗ್ಗೆ ಗೊತ್ತು, ನಾನು ಆ ಮಗುವನ್ನ ನೋಡಿದ್ದೀನಿ, ನನ್ನ ಮುಂದೆನೆ ಆಡಿ ಬೆಳೆದಿದ್ದಾಳೆ.
ಹೌದೌದು ಹೌದು, ನನಗೆ ಸಿಕ್ಕಂತಹ ಹೆಣವನ್ನ ಯಾರಿಗೂ ಕೊಡಕ್ ಆಗ್ಲಿಲ್ಲ.
ಆ ಮಗುವಿನ ಶವವನ್ನ, ಹೌದು, ಆ ಮಗುವಿನ ಶವವನ್ನ ನಾನೇ ಕಣ್ಣಾರೆ ನೋಡ್ದೆ. ಆ ಸಂದರ್ಭದಲ್ಲಿ ಏನಾಗ್ತಾ ಇದೆ ನನ್ನ ಕಣ್ಮುಂದೆ ಅನ್ನೋದನ್ನ ನಾನೇ ಕೂಡ ಊಹೆ ಮಾಡೋದಕ್ಕೆ ಆಗ್ಲಿಲ್ಲ. ಸಿಕ್ಕ ಹೆಣವನ್ನ ಕುಟುಂಬಕ್ಕೂ ಕೂಡ ಕೊಡ್ಲಿಲ್ಲ. ನಾವೆಲ್ಲ ಹೋದ್ವಿ, ಆ ಸಂದರ್ಭದಲ್ಲಿ ಯಾರನ್ನೂ ಕೂಡ ನೋಡೋದಕ್ಕೆ ಬಿಡ್ಲಿಲ್ಲ.
ಹೌದು, ಪೊಲೀಸ್ ಮಾತ್ರ ಹೋಗಿದ್ರು.
ಪೊಲೀಸ್ ಮಾತ್ರ ಹೋದ್ರು ಹೆಣದ ಬಳಿ. ಅಲ್ಲಿ ನೋಡಿ, ಕುಟುಂಬಸ್ಥರನ್ನು ಕೂಡ ಬಿಡ್ಲಿಲ್ಲ.
ಅಲ್ಲ ಅದೇ
ಏನೇನೆಲ್ಲ ಆಗಿದೆ ಅಂತ ಊಹೆ ಮಾಡ್ಬೇಕಾಗುತ್ತೆ. ಇನ್ನು ಸಾಕ್ಷಿ ನಾಶ ಮಾಡಿದ್ರು ಏನೋ ಗೊತ್ತಿಲ್ಲ ನಮ್ಗೆ, ನಾವು ಹೆಣವನ್ನ ನೋಡಿದ್ದು ನಿಜ, ಬಟ್ ಸಾಕ್ಷಿ ನಾಶ ಮಾಡಿದ್ರು ಏನೋ ನನ್ಗೆ ಗೊತ್ತಿಲ್ಲ.
ಆಗ ಹ್ಮ್ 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 ಹ್ಮ್
ಸೌಜನ್ಯ ತಾಯಿಗೆ ಮಾನಸಿಕ ಕಾಯಿಲೆ ಅಂತ ಅಂದ್ರು. ಮಾನಸಿಕ ಕಾಯಿಲೆ ಅಂತಂದ್ರೆ ಅವ್ರೇನೇನೋ ಮಾತಾಡ್ಬಿಡ್ತಾರೆ ಅವ್ರು ಇಲ್ಲಿ ಬಂದ್ಬಿಟ್ರೆ, ಇಲ್ಲಾಂತಂದ್ರೆ ಅವ್ರಿಗೇನಾದ್ರೂ ಬೇರೆ ಕಾಯಿಲೆ ಅಟ್ಯಾಕ್ ಆಗ್ಬಿಡುತ್ತೆ ಅವ್ರ ಮಗಳನ್ನ ಈ ಪರಿಸ್ಥಿತಿಯಲ್ಲಿ ನೋಡಿದ್ರೆ ಅಂತ ಸೌಜನ್ಯ ತಾಯಿನ ಅಲ್ಲಿಗೆ ಕೂಡ ಬಿಡ್ಲಿಲ್ವಂತೆ.
ಹೌದು ಹೌದು ಹೌದು. ಹ್ಮ್ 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 ಅದನ್ನ ನಾವು ಕೂಡ ನಂಬ್ಕೊಂಡ್ವಿ.
ಎಸ್, ಇನ್ನ ಹೆಣ ತೆಗೆಯುವಂತಹ ಸಂದರ್ಭದಲ್ಲಿ ಸೌಜನ್ಯ ತಾಯಿ ತಗೊಂಡು ಹೋಗ್ತಾರಂತೆ, ಬಾಡಿನ ತಗೊಂಡು ಹೋಗ್ತಾರಂತೆ, ನಮ್ಮ ಮಗಳನ್ನ ಕೊಟ್ಬಿಡಿ.
ಹ್ಮ್ ಹ್ಮ್ ಏನೇನ್ ಕತೆ ಕಟ್ಟಿದಾರ ನೋಡಿ.
ಇನ್ನ ನಮ್ಮ ಮುಂದೆನೆ ಬೆಳೆದಂತಹ ಮಗು ರಸ್ತೆಗೆ ಬಿದಿರನ್ನ ಕಟ್ತಾ ಇದ್ರು, ಡ್ರಮ್ ಇಟ್ಟು ಬಂದೋಬಸ್ತನ್ನ ಮಾಡ್ತಾ ಇದ್ರು. ಅದನ್ನ ನೋಡಿ ನನಗೆ ಕರುಳು ಕಿವಿಚದಂತೆ ಆಯ್ತು.
ನಿಮ್ ಫ್ಯಾಮಿಲಿಯಲ್ಲಿ ಸಾಕಷ್ಟು ಕಷ್ಟ ಇದೆ.
ಏನಪ್ಪಾ ಹಿಂಗಾಯ್ತಲ್ಲ, ನಮ್ಮ ಮನೆಯ ಮಗಳೇನಾ ಇದು ಅನ್ನೋ ಒಂದು ಬೇಜಾರು ಕೂಡ ಅವ್ರಿಗೆ ಆಯ್ತಂತೆ.
ಹೌದು,
ನಿಮ್ಮ ಫ್ಯಾಮಿಲಿಗೆ ಎಣಿಸಲಾಗದಷ್ಟು ಹಣವನ್ನ ಕೊಡ್ತೀವಿ, ಈ ಪ್ರಕರಣವನ್ನ ಇಲ್ಲೇ ಬಿಟ್ಟು ಬಿಡಿ, ನೀವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ ನೀವು.
ಹಾಗಾದ್ರೆ ಕೊಟ್ರ ಹಾಗಾದ್ರೆ ಕೊಟ್ಟಿರಬಹುದಾ? ಹಾ ಹಾ ಹೌದು ಹೌದು.
ಅಲ್ಲಲ್ಲ ನೋಡಿ, ಅವ್ರು ಹೇಳಿದ್ದಾರೆ ಯಾರು ಮಗಳನ್ನ ಮಾರ್ಕೊಂಡು ಹಣವನ್ನ ಮಾಡುವುದಿಲ್ಲ.
ಹ್ಮ್ ಅದೇ.
ಆಕ್ಚುಲಿ ನಿಮ್ಮ ಫ್ಯಾಮಿಲಿಗೆ ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀವಿ, ಈ ಪ್ರಕರಣವನ್ನ ಅಥವಾ ಈ ಘಟನೆಯನ್ನ ಇಲ್ಲಿಗೆ ಮರ್ತು ಬಿಡಿ ಅಂತಾನೂ ಕೂಡ ಹೇಳಿದ್ರಂತೆ.
ಹ್ಮ್
ಆ ಹೇಳಿಕೆಯನ್ನ ಚಿನ್ನಯ್ಯ ಕೇಳಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಚಿನ್ನಯ್ಯ ಮುಂದುವರೆದು ಈ ವಿಡಿಯೋದಲ್ಲಿ ಏನ್ ಹೇಳಿದ್ರು, ಮುಂದುವರೆದ ಭಾಗದಲ್ಲಿ ಏನ್ ಮಾತಾಡಿದ್ರು, ಹಾಗಾದ್ರೆ ಕೇಳ್ತಾ ಹೋಗೋಣ.
ಪಂಚರ್ಗಳು ಬೇಕಾದಕ್ಕೆ ಸಾಕ್ಷಿ.
ಈಗ ಅದು ಉದಾಹರಣೆ
5 ಮಂದಿಯನ್ನೇ ಇಟ್ಟು ಇದನ್ನು ಇದು ಮಾಡುದು ಏನಾಗಿದೆ ಅಂತ ಹೇಳಿ.
ಪಂಚರ್ ಡ್ಯಾಮೇಜ್ ಆಗಿದ್ದಕ್ಕೆ ಸೌಜನ್ಯ ಸಾಕ್ಷಿ ಹೇಗೆ ಗೊತ್ತುಂಟ? ಸೌಜನ್ಯ ಸತ್ಲು ಎಲ್ಲ ತಂದ್ರು, ಮಾಡಿದ್ರು, ಎಲ್ಲ ಮಾಡಿದ್ರು. ಆದ್ರೆ ಮಾಡಿದಾಗ ಆ ಸಿಕ್ಕಿದ ಏನವನ್ನು ಫ್ಯಾಮಿಲಿ ಅವರಲ್ಲಿ ಹೋಗ್ಲಿಕ್ಕೆ ಬಿಟ್ರೆ ಇದು ಇಲ್ಲ. ಇವಂದು 2-3 ವ್ಯಾನ್ ಬಂತು. ಇಲ್ಲಿ BC road ಆ ಕಡೆಯಿಂದ ಬಂತು. ಅಲ್ಲಿಗೆ ಅಲ್ಲಿ ಸತೀಶ್ ಚಂದ್ರ ಹೋಟ್ಲ ಪಕ್ಕಕ್ಕೆ ಬಂದು ನಿಂತು. ನಾವು ನೋಡುದು ಏನಪ್ಪ ಹೀಗೆ ಬಂತು ಅಂತ. ನಾಯಿ ಎಲ್ಲ ಕರ್ಕೊಂಡು ಬಂದ್ರು. ನಾಯಿ ಎಲ್ಲ ಕರ್ಕೊಂಡು ಹೋದ್ರು, ಇನ್ನು ಹೋಗ್ತಾರೆ. ಊರು ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಲಾಸ್ಟಿಗೆ ಇವರು ಹೋಗಿದ್ದೆ ಅಲ್ಲಿಗೆ, ಆ ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ ಅಲ್ಲಿ ಹೋಗ್ಲಿಲ್ಲ. ಹೆಣ ಹತ್ರಕ್ಕೆ ಹೋದ್ರೆ ಯಾರು? ಧರ್ಮಸ್ಥಳದ ಪೊಲೀಸ್ನವರು, ಈ ಬೆಳ್ತಂಗಡಿ ಪೊಲೀಸ್ನವರು, ಇವ್ರು ಮಾತ್ರ ಅಲ್ಲಿಗೆ ಹೋಗಿದ್ರು. ಧರ್ಮಸ್ಥಳ ಪೊಲೀಸ್ನವರು ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ. ಸುಮ್ಮನೆ ಎಂತ ಮಾಡಿದ್ರೆ ಏನ್ ಮಾಡಿದ್ರು, ಸಾಕ್ಷನಾಶ ಮಾಡಿದ್ರು, ಎಂತ ಮಾಡಿದ್ರು, ಅಲ್ಲಿಗೆ ಇವರು ಹೋಗ್ಲೇ ಇಲ್ಲ. ನಿಂತರು, ಅರ್ಧ ಗಂಟೆಯಲ್ಲಿ ಬಂದ್ರು, ಕಾರ್ ತಗೊಂಡು ಹೋದ್ರು.
ನಾಯಿಗಳು ವಾಪಸ್ಸು, ಎಲ್ಲ ವಾಪಸ್.
ವಾಪಸ್ ಎಲ್ಲ ವಾಪಸ್. ಆ ದಿವಸ ಇವ್ರಿಗೆ ಎಂತದೋ ಮಾನಸಿಕ ಆಗಿ ಅಂತೇಳಿ ಸೌಜನ್ಯನ ತಾಯಿಯನ್ನು ತಗೊಂಡೋಗಿ ಬೆನಕ ಆಸ್ಪತ್ರೆಯಲ್ಲಿ ನುಗ್ಗಿದ್ರು. ಯಾರು ಅವರು? ತೋಟದವರು ಒಬ್ರು ಮ್ಯಾನೇಜರ್. ಎಲ್ಲಿ?
ಆವತ್ತ
ಹಾ, ಅವತ್ತೇ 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 ಏನೋ ಅಲ್ಲಿಂದ ತೆಗೆಯುವ ಮುಂಚೆನೆ ತಗೊಂಡು ಹೋದ್ರು. ಇವರು ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಬೆನಕದಲ್ಲಿ ಸೇರಿಸಿದ್ದಾರೆ. ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಎಲ್ಲ ಮುಂದೆ 12 ಗಂಟೆ ನಂತರ ಸರಿ ಹೋಗಿದ್ದಾರೆ. ಅಲ್ಲಲ್ಲಿ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ 5 ಜನ, ಎಲ್ಲ ಓಕೆ. ಆದ್ರೆ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೇನೆ, ಬಂದದ್ದನ್ನು ನೋಡಿದ್ದೇನೆ, ಮತ್ತು ಏನು ಗೊತ್ತಾಯ್ತಾ ಇಲ್ಲ ನನಗೆ.
ಅದೇ ಡೌಟ್ ಬರುದು ನನಗೆ.
ಅದು ಡೌಟ್ ಅಲ್ಲ, ನನಗೆ ಒಂದು ಹೇಳಿದ್ರು ಡೌಟ್. ನಾನು 10:30 ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು, ಮತ್ತೆ ನನ್ನ ಅಣ್ಣ ಒಬ್ಬ ಇದ್ದಾನೆ, ಅವ ಎದುರ್ತಾನೆ, ಅವನು ಭಯ ಆಗ್ತದೆ ಅವನಿಗೆ ಹೇಳಿದ್ರೆ. ಇಬ್ಬರನ್ನು ಕರ್ಕೊಂಡು ಹೋದ್ರು. ರಾಜೇಂದ್ರ ದಾಸ್ ಅಂತ ಒಬ್ಬ ಇದ್ದಾರೆ, ಅವರು ಸರ್ವೋತ್ತಮರ ಬದಲಿಗೆ
ಮಾತೇನು?
ಅದು ಹೇಳುದು ಎಂತ ಮಾತಂದ್ರೆ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣಿಸಿ ನೋಡದಂತ ಕಾಸು ನಾವು ಕೊಡಿಸ್ತೇವೆ.
ಹೌದು,
ಎಣಿಸಿ ನೋಡದಂತ ಕಾಸು ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂತದ್ದು ನಾವು ಕೊಡ್ತೀವಿ.
ಕಾಸು ಯಾಕೆ
ನೀವು.
ಎಸ್, ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ಆರೋಪಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಬುಡೆ ಗ್ಯಾಂಗ್ ವಿರುದ್ಧ ದಾಖಲಾಯಿತು ಮತ್ತೊಂದು ದೂರು. ಹಾಗಾದ್ರೆ ಯಾವ್ದಪ್ಪ ಆ ದೂರು? ನೋಡಿ, ತಿಮರೋಡಿ ಹಾಗೆ ತಂಡದ ವಿರುದ್ಧ ಎಸ್ಐಟಿಗೆ ದೂರನ್ನ ನೀಡಲಾಗಿದೆ. ಕೋಕಾ ಕಾಯ್ದೆ ಅಡಿಯಲ್ಲಿ ಹಾಗೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಹೊಸ ದೂರು ದಾಖಲಾಗಿರುವಂತದ್ದು. ಗಡಿ ಪಾರಿನ ಅಡಿಯಲ್ಲಿ ಎಫ್ಐಆರ್ ಕೂಡ ದಾಖಲಿಸುವುದಕ್ಕೆ ದೂರನ್ನ ಸಲ್ಲಿಸಲಾಗಿರುವಂತದ್ದು. ಎಸ್, ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಆರೋಪಕ್ಕೆ ಈಗ ಮೆಗಾ ಟ್ವಿಸ್ಟ್ ಸಿಗ್ತಾ ಇರೋದ್ರ ಬೆನ್ನಲ್ಲೇ ಬೂಡೆ ಗ್ಯಾಂಗ್ ಈಗ ಮತ್ತೊಂದು ದೂರನ್ನ ದಾಖಲಿಸಿದೆ.
ಸಂಕಷ್ಟವನ್ನ ಹೌದು,
ತಿಮರೋಡಿ ಹಾಗೆ ಅದರ ತಂಡದ ವಿರುದ್ಧನೇ ಎಸ್ಐಟಿಗೆ ದೂರನ್ನ ಕೊಟ್ಟಿರುವಂತದ್ದು. ನೋಡಿ, ಯಾವ ಯಾವ ಕಾಯ್ದೆ ಅಡಿಯಲ್ಲಿ ಅಂತಂದ್ರೆ ಕೋಕಾ ಕಾಯ್ದೆ ಹಾಗೆ ಗೂಂಡಾ ಕಾಯ್ದೆ. ಇಲ್ಲಿ ಗೂಂಡಾಯಿಸಂ ಏನಾದ್ರೂ ತೋರಿಸುತ್ತಾರೆ ಅನ್ನುವಂಥ ಮಾಹಿತಿ ಅವರಿಗೆ ಲಭ್ಯ ಆಗ್ತಾ ಇದ್ದಂತೆ ಅದರ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ.
ಹಾಗೆ ಗಡಿಪಾರು ಮಾಡಬೇಕು.
ಅಷ್ಟೇ ಅಲ್ಲದೆ ಇವರನ್ನ ಇಲ್ಲಿ ಇಟ್ಕೋಬಾರ್ದು, ಗಡಿ ಪಾರ್ ಮಾಡ್ಬಿಡ್ಬೇಕು, ಇಂಥವರನ್ನ ಇಲ್ಲಿ ಇಟ್ಕೊಂಡ್ರೆ ಕಷ್ಟ ಆಗುತ್ತೆ, ಸಾಕ್ಷಿ ನಾಶ ಆಗುತ್ತೆ, ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ, ಹಾಗಾಗಿ ಇಂಥ ಗೂಂಡಾಗಳನ್ನ ಹೊರಗಾಕಿ ಗಡಿಪಾರು ಮಾಡ್ಬಿಡಿ ಅಂತ ಈಗಾಗಲೇ ಎಫ್ಐಆರ್ ಕೂಡ
ಈಗಾಗ್ಲೇ ನಂದು ಏನು ತಪ್ಪಿಲ್ಲ ಅನ್ನೋ ರೀತಿಯಾಗಿ ಈ ವಿಡಿಯೋಗಳನ್ನ ಬಿಟ್ಬಿಟ್ಟಿದ್ದಾರೆ.
ಹೌದು, ಎಫ್ಐಆರ್ ಕೂಡ ದಾಖಲಿಸಿದ್ದಾರೆ. ಇನ್ನ ಮುಂದುವರೆದು ನೋಡೋದಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದು ಕಡೆ ಬಂಧನದ ಭೀತಿ ಕೂಡ ಕಾಡ್ತಾ ಇದೆ.
ಆರ್ಮ್ ಆಕ್ಟ್ ಅಡಿ ಈಗಾಗಲೇ ಎಫ್ಐಆರ್ ಆಗಿದೆ. ತಿಮರೋಡಿ ಮನೆಯಲ್ಲಿ ಸಿಕ್ಕಿದ್ದ ಗನ್ ಹಾಗೆ ತಲ್ವಾರ್ ಏನ್ ಹೇಳುತ್ತೆ ಹಾಗಾದ್ರೆ? ಮನೆಯಲ್ಲಿ ನೋಡಿ 5.5 mm ಏರ್ ಗನ್ ಪತ್ತೆಯಾಗಿತ್ತು. 5.5 mm ಏರ್ ಗನ್ ಯಾಕಿತ್ತು ಮನೆಯಲ್ಲಿ? ಗನ್ ಇದೆ, ತಲ್ವಾರ್ ಇದೆ, ತಂದೆಯ ಕಾಲದ ಏರ್ ಗನ್ ಅಂತ ಹೇಳಿಕೆ ಕೊಟ್ಟಿದ್ದಾರೆ ತಿಮರೋಡಿ ಅವರು. ಏರ್ ಗನ್ ಲೈಸೆನ್ಸ್ ತೋರಿಸಬೇಕು ತಿಮರೋಡಿ ಅವರು. ಲೈಸೆನ್ಸ್ ಎಲ್ಲಿದೆ ಅದನ್ನ ತೋರಿಸಬೇಕು. ಕ್ರಮಬದ್ಧವಾಗಿ ನೀವು ಅದನ್ನ ತಗೊಂಡಿದ್ದೀರಾ? ವಿಚಾರಣೆಗೆ ತಿಮರೋಡಿಯನ್ನ ಕರೆದಿದ್ರು ಪೊಲೀಸರು. ಏರ್ ಗನ್ಗೆ ಲೈಸೆನ್ಸ್ ತೋರಿಸದೇ ಇದ್ರೆ ಕಂಟಕ ಎದುರಾಗುತ್ತೆ. ಆರ್ಮ್ ಆಕ್ಟ್ ಅಡಿಯಲ್ಲಿ ಬಂಧನ ಆಗುವ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು. ಎಸ್, ಮಹೇಶ್ ಶೆಟ್ಟಿ ತಿಮರೋಡಿ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಬಂಧನ ಆಗುವ ಸಾಧ್ಯತೆ ಇದೆ. ಯಾಕಂತಂದ್ರೆ ಈಗಾಗಲೇ ಹೇಳ್ದಾಗೆ ಮನೆಯಲ್ಲಿ 5.5 mm ಏರ್ ಗನ್ ಯಾಕೆ ಇಟ್ಕೊಂಡಿದ್ರಿ? ಏನ್ ನೀವೇನು ಹೋರಾಟ ಮಾಡ್ತಾ ಇದ್ರ? ನಿಮ್ಗೇನಾದ್ರೂ ಥ್ರೆಡ್ ಇತ್ತ? ಇಲ್ಲ ತಾನೆ? ನೀವು ಹೋರಾಟವನ್ನ ಮಾಡ್ತಿದ್ರಿ.
ಈಗ ಲೈಸೆನ್ಸ್ ಕೇಳಿದ್ರೆ ಲೈಸೆನ್ಸ್ ಕೊಡ್ತಾ ಇಲ್ಲ ಅಂತೆ.
ಇವ್ರು ಹೋರಾಟ ಮಾಡ್ತಿದ್ರು ಅಷ್ಟೇ ಬಿಟ್ರೆ ಇವ್ರು ಗನ್ನು ತಲ್ವಾರನ್ನ ಮನೇಲಿ ಯಾಕೆ ಇಟ್ಕೋಬೇಕಾಗಿತ್ತು?
ಹೌದು,
ಅಷ್ಟೇ ಅಲ್ಲದೆ ನೋಡಿ 5 mm ಏರ್ ಗನ್ ಕೂಡ ಪತ್ತೆಯಾಗಿದೆ.
ಅವ್ರು ಲೀಗಲ್ ಆಗಿ ಇಟ್ಕೊಂಡಿದ್ರೆ ಲೈಸೆನ್ಸ್ ತೋರಿಸ್ಬೇಕಾಗಿತ್ತು.
ಲೀಗಲ್ ಇದ್ರೆ ಅದಕ್ಕೆ ಪ್ರೂಫ್ ಇರುತ್ತೆ, ಇಲ್ಲಿಗಲ್ ಆದ್ರೆ ಡೆಫಿನೆಟ್ಲಿ ಇಲ್ಲಿ ತಿಮರೋಡಿಯವರು ಸಂಕಷ್ಟವನ್ನ ಎದುರಿಸಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು.
ಈಗಾಗಲೇ ಪೊಲೀಸರು ಇದ್ರ ಬಗ್ಗೆ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ನೋಡಿ,
ಸೊ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಹಾಜರಾಗಬಹುದು.
ಎಸ್, ಇದು ಹಂಗೆ ಆಗ್ತಾ ಇದೆ.
ಹ್ಮ್.
ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಆರ್ಮ್ ಆಕ್ಟ್ ಅಡಿಯಲ್ಲಿ ತಿಮರೋಡಿಯವರನ್ನ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಬಂಧನ ಮಾಡುವಂತಹ ಸಾಧ್ಯತೆ ಇದೆ. ಇದೆಲ್ಲದಕ್ಕೂ ಕೂಡ ತಿಮರೋಡಿಯವರು ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ. ವಿಚಾರಣೆಯನ್ನ ಎದುರಿಸಾದ್ರ ನಂತರ ಅದಕ್ಕೆ ಆದಂತಹ ಪ್ರೂಫ್ ಇರುತ್ತೆ, ಲೈಸೆನ್ಸ್ ಇರುತ್ತೆ. ಆ ಲೈಸೆನ್ಸ್ ಅನ್ನ ತೋರಿಸಿದ್ರೆ ಮಾತ್ರ ತಿಮರೋಡಿಯವರು ಸೇಫ್ ಆಗ್ತಾರೆ. ಇಲ್ಲ ಅಂತಂದ್ರೆ ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ಅರೆಸ್ಟ್ ಆಗುವಂತಹ ಸಾಧ್ಯತೆ ಹೆಚ್ಚಿರುವಂತದ್ದು.